ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಕಥೆನ ನಾನು ತೊಗೊಂಬಂದಿದ್ದೀನಿ. ಯಾವ ಧಾರಾವಾಹಿಯ ಒಂದು ಕಥೆನ ನಾನು ಇವತ್ತು ತೊಗೊಂಬಂದಿದ್ದೀನಿ ಅಂತ ಎಲ್ಲರೂ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಂದು ಧಾರಾವಾಹಿಯ ಸ್ಟೋರಿ ಇದಾಗಿರುತ್ತೆ. ಯಾವ ಒಂದು ಧಾರಾವಾಹಿಯ ಸ್ಟೋರಿ ಇದಪ್ಪ ಅಂತಂದರೆ ಅಣ್ಣಯ್ಯ, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಧಾರಾವಾಹಿ ಅಂತಲೇ ಹೇಳ್ಬೋದು. ಇದು ಮೈ ರೋಮಾಂಚನ ಆಗುವ ಒಂದು ಸುದ್ದಿ, ನಿಂತಲ್ಲೇ ಕಳೆದು ಹೋದ ವೀಕ್ಷಕರು. ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವ್ಗೆ ಪಾರು ಪ್ರೇಮ ನಿವೇದನೆ ಮಾಡಿದ್ದಾಳೆ. ಅದನ್ನು ಶಿವು ಒಪ್ಪದೇ ಇದ್ದಾಗ ಅವಳು ಕೆರೆಗೆ ಹಾರಿದ್ದಾಳೆ. ಹಾಗಾದರೆ ಮುಂದೆ ಏನಾಗುವುದು ಅಂತ ನೋಡೋಣ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಲಿರುವ ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವ್ ಮೇಲೆ ಪಾರುಗೆ ಪ್ರೇಮ ಆಗಿದೆ. ಆದರೆ ಇನ್ನೂ ಅವಳು ಅದನ್ನು ಗಂಡನ ಬಳಿ ಹೇಳ್ಕೊಳ್ತಿಲ್ಲ. ಇನ್ನೊಂದು ಕಡೆ ಪಾರುಗೆ ನನ್ನ ಕಂಡರೆ ಪ್ರೀತಿ ಇಲ್ಲ, ತಂಗಿಯಂದಿರ ಮದುವೆ ಆದ ಕೂಡಲೇ ಅವಳು ನನ್ನ ಬಿಟ್ಟು ಹೋಗ್ತಾಳೆ ಅಂತ ಶಿವು ಭಾವಿಸಿದ್ದಾನೆ. ಈಗ ಪಾರು ಧೈರ್ಯ ಮಾಡಿ ಶಿವುಗೆ ಪ್ರೇಮ ನಿವೇದನೆಯನ್ನ ಮಾಡಿದಾಳೆ. ಕೆರೆಗೆ ಹಾರಿದ ಪಾರು. ಶಿವನನ್ನು ಪಾರು ಬೆಟ್ಟದಷ್ಟು ಪ್ರೀತಿಯನ್ನ ಮಾಡ್ತಿದ್ದಾಳೆ. ಶಿವನನ್ನು ಪಾರು ಬೆಟ್ಟದ ಮೇಲೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ತುಂಬ ಸುಂದರವಾಗಿ ಡೆಕೋರೇಟ್ ಕೂಡ ಮಾಡಲಾಗಿದೆ. ಶಿವ ಬಳಿ ಪಾರು I love you ಎಂದು ಹೇಳುತ್ತಾಳೆ. ಆಗ ಶಿವು ಜೋಕ್ ಮಾಡಬೇಡ ಪಾರು ಎಂದು ಹೇಳುತ್ತಾನೆ. ಪಾರು ಎಷ್ಟೇ ಸಲ I love you Shiva ಮಾವ, ನಿನ್ನ ಮೇಲೆ ನನಗೆ ಪ್ರೀತಿ ಆಗಿದೆ ಎಂದು ಹೇಳುತ್ತಾಳೆ. ಆದರೂ ಕೂಡ ಅವನು ನಂಬೋಕೆ ರೆಡಿ ಇರೋದಿಲ್ಲ. ಹೀಗಾಗಿ ಅವಳು ಬೇರೆ ವಿಧಿ ಇಲ್ಲದೆ ನಿನಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ನನ್ನ ಪ್ರೀತಿ ಸಾಬೀತುಪಡಿಸ್ತೀನಿ ಎಂದು ಅಲ್ಲೇ ಇದ್ದ ಕೆರೆಗೆ ಹಾರ್ತಾಳೆ. ಪಾರು ಕೆರೆಗೆ ಬಿದ್ದ ಕೂಡಲೇ ಶಿವು ಕೂಡ ತಕ್ಷಣ ಕೆರೆಗೆ ಹಾರಿ ಅವಳನ್ನು ಕಾಪಾಡ್ತಾನೆ. ಆಗ ಶಿವ್ಗೆ ಸತ್ಯ ಅರಿವಾಗಬಹುದು. ಪಾರು ನಿಜಕ್ಕೂ ನನ್ನ ಪ್ರೀತಿಸ್ತಾಳೆ, ನನ್ನ ಜೊತೆಯೇ ಇರ್ತಾಳೆ ಅಂತ ಗೊತ್ತಾದರೆ ಶಿವು ಖುಷಿಗೆ ಪಾರವೇ ಇಲ್ಲ ಎನ್ಬಹುದು. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರೀ ಕುತೂಹಲದಿಂದ ಕೂಡಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಪ್ರೋಮೋ ವೈರಲ್ ಆಗ್ತಾ ಇದೆ. ಆದರೆ ಜಿ ವಾಹಿನಿಯು ಈ ಬಗ್ಗೆ ಮಾಹಿತಿ ಹಂಚಿಕೊಂಡ ಹಾಗಿಲ್ಲ. ಅದೇನೇ ಇರಲಿ, ಪಾರು ಶಿವು ಒಂದಾದರೆ ವೀಕ್ಷಕರಿಗಂತೂ ಹಬ್ಬವೋ ಹಬ್ಬ. ಈ ದಿನಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರೆ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಮಾವನ ಮಗಳು ಪಾರು ಕಂಡ್ರೆ ಶಿವುಗೆ ತುಂಬ ಇಷ್ಟ. ಆದರೆ ಅವಳು ಮಾತ್ರ ಬೇರೆ ಹುಡುಗನನ್ನು ಪ್ರೀತಿಸ್ತಾ ಇದ್ದಳು. ತನ್ನ ಅಪ್ಪ ಈ ಮದುವೆಗೆ ಒಪ್ಪಲ್ಲ ಎಂದು ಶಿವು ಸಹಾಯದಿಂದ ಅವಳು ಓಡಿ ಹೋಗಲು ರೆಡಿಯಾಗಿದ್ದಳು. ಆದರೆ ಆ ಹುಡುಗ ಪಾರುಗೆ ಕೈಕೊಟ್ಟು ಮೋಸ ಮಾಡಿದ. ಪಾರು ಶಿವು ಜೊತೆ ಓಡಿ ಹೋದಳು ಅಂತ ಸುದ್ದಿ ಹಬ್ಬಿತು. ಹೀಗಾಗಿ ಶಿವು ಪಾರು ಮದುವೆ ಮಾಡಿದ್ರು. ಶಿವು ತಂಗಿಯಂದಿರ ಮದುವೆ ಆದಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಪಾರು ಆರಂಭದಲ್ಲಿ ಹೇಳಿದ್ದಳು. ಆದರೆ ಈಗ ಪಾರುಗೆ ಶಿವು ಮೇಲೆ ಪ್ರೇಮ ಆಗಿದೆ. ಈ ಜೋಡಿ ಒಂದಾಗಲಿದೆಯಾ ಎಂದು ಕಾದು ನೋಡಬೇಕಿದೆ. ಪಾರು ತಂದೆಯೇ ಶಿವು ಪಾಲಿಗೆ ವಿಲನ್. ಶಿವು ತಂದೆಯ ಆಸ್ತಿಯನ್ನೆಲ್ಲ ಪಾರು ತಂದೆ ಕಬಳಿಸಿದ್ದಾರೆ. ಇದಕ್ಕೆಲ್ಲ ಪಾರು ಏನು ಮಾಡ್ತಾಳೆ ಎಂದು ಕಾದು ನೋಡಬೇಕಾಗಿದೆ.
ಈ ಒಂದು ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ನಾನು ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಕಥೆಯನ್ನು ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.